ಸೊ ಭೀಮಕೋಲಂ ನಗರದಾಗ ಯಾವುದಾದ್ರೂ ಒಂದು ಐದಾರು ಮನೆ ಇರ್ಬೇಕು. ಸೌದೆ ತೊಗೊಂಡು ಇಲ್ಲೇ ಹೋದ ಇದೇ ರೂಟಿಗೆ. ಈ ರೂಟಲ್ಲಿ ಮನೆ ಇರ್ಬೋದು, ಗೊತ್ತಿಲ್ಲ. ಸೊ ಗಾಡಿ ಎಲ್ಲ ತಿರ್ಗಾಡಿರೋದು ನೋಡಿದರೆ ಮನೆ ಇದೆ ಅಂತ ಅರ್ಥ. ಹಾಂ, ಅಲ್ಲಿ ಬಂದವ ಹೊರಗಡೆ ನೋಡಿ, ಎಷ್ಟು ಕಾಡು ಮಧ್ಯೆ ರೋಡ್ ಮಾಡಿದಾರಲ್ಲ. ಸೊ ಬ್ಯೂಟಿಫುಲ್, ಒಂಥರ ಏನೋ ಬೇರೆ ಕರ್ನಾಟಕ ಬಿಟ್ಟು ಬೇರೆ ರಾಜ್ಯಕ್ಕೆ ಬಂದೀವೇನೋ ಅನಿಸ್ತಾ ಇದೆ ನಾವು ಕಾಡೆಲ್ಲ ನೋಡಿ. ಸೊ ಕಾಡನ್ನ ರಕ್ಷಣೆ ಮಾಡಬೇಕಲ್ಲ, ಪ್ರತಿಯೊಬ್ಬ ವ್ಯಕ್ತಿನೂ ಕಾಡನ್ನ ರಕ್ಷಣೆ ಮಾಡಬೇಕು. ಯಾಕಂದರೆ ಕಾಡಿಂದ ತುಂಬ ಪ್ರಯೋಜನಗಳಿದೆ. ಹಾಗಾಗಿ ಕಾಡನ್ನ ರಕ್ಷಿಸಬೇಕು, ಕಾಡನ್ನ ಬೆಳೆಸಬೇಕು. ಹ್ಞೂ ಯಾವ ಥರ ಇದೆ ನೋಡು ಹುಲ್ಲು ಒಣಗಿ ಯಾವ ಥರ ಇದೆ. ಸ್ವಲ್ಪ ಕಾಡ್ಗಿಚ್ಚು ಏನಾದ್ರು ಹತ್ತಿದೆ ಅಂದರೆ ಇಡೀ ಕಾಡೇ ಸರ್ವನಾಶ ಆಗಿ ಹೋಗುತ್ತೆ. ಹಾಗಾಗಿ ಇಲ್ಲಿನ ಜನ ಸ್ವಲ್ಪ ಸ್ವಲ್ಪ ಎಲ್ಲೆಲ್ಲಿ ಜಾಸ್ತಿ ಒಣಗಿರುತ್ತೆ ಹುಲ್ಲು ಅಲ್ಲಲ್ಲಿ ಬೆಂಕಿ ಹಚ್ಚಿ ಅಲ್ಲೇ ನಿಂತು ಅದನ್ನು ಆರಿಸಿ ಆಮೇಲೆ ಹೋಗ್ತಾರೆ ಅವರು. ಯಾಕಂದರೆ ಇಲ್ಲಿ ಕಾಡ್ಗಿಚ್ಚು ಹತ್ತಿದರೆ ಇಡೀ ಕಾಡಿಗೆ ತೊಗೊಂಡು ಬಿಡುತ್ತೆ. ಹಾಗಾಗಿ ಸ್ವಲ್ಪ ಅವ್ರಿಗೇನು ಭಯ ಇರುತ್ತಲ್ಲ. ಇಲ್ಲೊಂದು ಗಾಡಿ ನಡೆದಾಡಿರೋ ಗುರುತೈತಿ. ಇಲ್ಲಿ ಮನೆ ಇದೆ ಏನೋ ಗೊತ್ತಿಲ್ಲ. ಹಿಂದ್ಗಡೆ ಯಾರೂ ಇಲ್ಲ. ಅಲ್ಲೊಬ್ಬ, ನಾನೊಬ್ಬ, ಇಬ್ಬರೇ ಜನ ಈ ರೋಡಲ್ಲಿ. ಇಲ್ಲೆಲ್ಲ ಕಂ ಗುಡ್ಡದಲ್ಲೆಲ್ಲ ಕಂಬ ಹೋಗಿದೆ, ಕರೆಂಟ್ ವಿದ್ಯುತ್ ಕಂಬ. ವಿದ್ಯುತ್ ಕಂಬ ಹೋಗಿರೋದು ನೋಡಿದರೆ ಮಳೆ ಮನೆಗಳು ಇರ್ಬೋದು ಅನಿಸ್ತಾ ಇದೆ. ಯಾಕಂದರೆ ಜನಕ್ಕೆ ಬೇಕಲ್ಲ, ಹಾಗಾಗಿ ಹಾಕಿದ್ದಾರೆ ಅಂತ ಅನಿಸ್ತಾ ಇದೆ. ನೋಡುವ.